ಎಲ್ರಿಗೂ ನಮಸ್ತೆ, ನಾನು ಮಧುರ. ಗಿಡ ಅಲಸಂಡೆ ನನ್ನ ತುಂಬ ಫೇವ್ರೆಟ್ ಗಿಡ. ಯಾಕಂದರೆ ಬೇಕಾದಷ್ಟು ಅಲಸಂಡೆ ನಮಗೆ ಸಿಗ್ತಾ ಇರ್ತದೆ. ವಾರಕ್ಕೆ 2 ಬಾರಿ ಆರಾಮಾಗಿ 4-5 ಜನಕ್ಕೆ ಬೇಕಾದಂತಹ ಅಡುಗೆಯನ್ನು ನಾವು ಮಾಡ್ಕೊಳ್ಬೋದು. ಹಾಗೆ ಬ್ಯಾಚಸಲ್ಲಿ ಬೆಳೆಯುವ ಕಾರಣ ಕೆಲವು ಗಿಡಗಳು ನೀವಿಲ್ಲಿ ನೋಡ್ಬೋದು, ಸ್ವಲ್ಪ ಒಣಗಿದ ರೀತಿಯಾಗಿದೆ. ಅಂದರೆ ಈ ಗಿಡ ಬೆಳೆದು ಅದರ ಆಯಸ್ಸು ಮುಗ್ದಿದೆ. ಹಾಗೆ ಇನ್ನೊಂದು ನೋಡಿ, ನಾನೇನು ತೋರಿಸ್ತಾ ಇದ್ದೇನೆ, ಇದು ಹರಿವೆ. ಬೀಜಕ್ಕೋಸ್ಕರವೇ ನಾನು ಸಪ್ರೇಟ್ ನೆಟ್ಟು ಈಗ ಬೀಜ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ, ಅದನ್ನು ಹಾಗೆ ಇಟ್ಟಿದ್ದೇನೆ. ಈ ಅಲಸಂಡೆಯನ್ನು ಒಮ್ಮೆಲೆ ಕೊಯ್ದುಕೊಂಡ್ರೆ ನಮಗಾಗೋದಿಲ್ಲ, ಯಾಕಂದರೆ ಅದು ಬೆಳೆದಿರೋದಿಲ್ಲ. ಬೆಳೆದ ಹಾಗೆ ನಾನು ಕೊಯ್ದು ಉಪಯೋಗಿಸ್ತಾ ಇರ್ತೇನೆ. ಕೊಯ್ಯುವಾಗ ಅದರ ಬುಡಕ್ಕೆ ಡ್ಯಾಮೇಜ್ ಆಗದಾಗೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನಾನಿಲ್ಲೊಂದು ಕೈಯಲ್ಲಿ ಮೊಬೈಲ್ ವೀಡಿಯೋ ಮಾಡ್ತಾ ಇದ್ದೇನೆ, ಆದ್ದರಿಂದ ನಿಮಗೆ ಸ್ವಲ್ಪ ಕೊಯ್ಯುವಾಗ ಡ್ಯಾಮೇಜ್ ಆದಾಗ ಅನಿಸಿರ್ಬೋದು. ಇದು ನೋಡಿ, ಒಂದು ಬೇರೆ ರೀತಿಯ ಹರಿವೆ, ಮಾಮೂಲಾಗಿ ನಮ್ಮಲ್ಲಿ ಇರ್ತದಲ್ವ ಆ ಟೈಪ್ ಇದ್ದಲ್ಲ. ಹಾಗಾಗಿ ಒಂದು 2ರಿಂದ 4 ಗಿಡ ಬೀಜಕ್ಕೋಸ್ಕರವೇ ಇಟ್ಕೊಂಡು ಬೆಳೆಸ್ತಾ ಇದ್ದೇನೆ. ಸ್ವಲ್ಪ ಗೊಬ್ಬರ ಹಾಕಿದರೆ ಸಾಕು, ಬೆಳೀತಾ ಇರ್ತದೆ. ಮನೆಯಲ್ಲೇ ಬೆಳೆಸಿದಂತಹ ತರಕಾರಿ ಕೊಯ್ದುಕೊಳ್ಳುವಾಗ ಒಂದು ರೀತಿಯ ಖುಷಿಯೇ ಬೇರೆ ನೋಡಿ. ಬೆಳಗ್ಗೆ ಅಥವಾ ಸಂಜೆ ನಾನು ಈ ಕೆಲಸ ಮಾಡ್ತೇನೆ. ನಾನು ಕೆಲಸದಿಂದ ಬಂದ ನಂತರ ಇದೇ ನನ್ನ ಫಸ್ಟ್ ಕೆಲಸ ಆಗಿರ್ತದೆ. ಯಾಕಂದರೆ ಒಮ್ಮೆ ಬೆಳೆದು ಹೋದರೆ ಆ ತರಕಾರಿಗಳು ತಿನ್ನೋದಕ್ಕೆ ಕೂಡ ರುಚಿ ಇರುವುದಿಲ್ಲ. ನಿಮ್ಮ ಮನೆಯಲ್ಲೂ ಕೂಡ ಈ ಗಿಡ ಅಲಸಂಡೆಯನ್ನು ತುಂಬ ಸುಲಭವಾಗಿ ನೀವು ಬೆಳೆಸ್ಕೊಳ್ಬೋದು. ಒಮ್ಮೆ ಕೊಯ್ಯುವಾಗ ಎಷ್ಟು ಸಿಗ್ತದೆ ನೋಡಿ, ಒಂದು 10 ಗಿಡ ಇದೆ ಅಷ್ಟೇ ಮನೆಯಲ್ಲಿ. ಹಾಗೆ ಇದು NPK. ನಾನು ಹೆಚ್ಚಾಗಿ ತರಕಾರಿ ಗಿಡಕ್ಕೆ ಅಥವಾ ಹೂವಿನ ಗಿಡಕ್ಕೆ ಅಪರೂಪಕ್ಕೆ ಬಳಸುವಂತಹ ಕೆಮಿಕಲ್ ಫರ್ಟಿಲೈಸರ್ ಇದು. ನಾನಿವತ್ತು ಹಾಕ್ತಾ ಇರುವಂಥದ್ದು. ಇಲ್ಲಿ ನೆಲದಲ್ಲಿ ಬದನೆ ಗಿಡಗಳನ್ನು ನೆಟ್ಕೊಂಡಿದ್ದೇನೆ. ನೀವು ಆಲ್ರೆಡಿ ನನ್ನನ್ನು ಫಾಲೋ ಮಾಡುವವರು ಅಂತಾರೆ, ನಿಮಗೆ ಖಂಡಿತ ಗೊತ್ತಿರ್ಬೋದು, ತೋರಿಸಿದ್ದೇನೆ ಕೂಡ ವಿಡಿಯೋ. ಇದಕ್ಕೆ ದೂರದಿಂದ ಒಂದು ಅರ್ಧ ಚಮಚದಷ್ಟು ಗಿಡದ ಹತ್ತಿರಕ್ಕಾಗಿ ನಾವು ಹಾಕ್ಕೊಂಡ್ರೆ ಗಿಡ ಸತ್ತೋಗ್ತದೆ. ಈ ಎಲ್ಲ ಗಿಡಗಳಿಗೆ ಹಾಕ್ಕೊಳ್ಬೇಕು. ಹಾಗೆ ಇದು ಮುಳ್ಳು ಸೌತೆ ಗಿಡ, ಇದಕ್ಕೂ ಕೂಡ ಅಷ್ಟೇ ದೂರದಿಂದ ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ಮುಳ್ಳು ಸೌತೆ ಮಿಡಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಗಿಡಗಳು ಕೂಡ ಹೆಲ್ದಿಯಾಗಿದೆ. 2 ಗಿಡ ಇಲ್ಲಿ ನೆಟ್ಕೊಂಡದ್ದು ನೋಡಿ, ಸಣ್ಣ ಸಣ್ಣ ಮುಳ್ಳು ಸೌತೆ ಬರ್ತಾ ಇದೆ. ಬಳ್ಳಿಯಲ್ಲಿ ಪ್ರತಿ ಬುಡದಲ್ಲಿ ಕೂಡ ಒಂದೊಂದು ಮಿಡಿ ಕಾಣ್ತಾ ಇದೆ. ಈ ರೀತಿಯಾಗಿ ದೂರದಿಂದಲೇ ಕೆಮಿಕಲ್ ಫರ್ಟಿಲೈಸರ್ ಹಾಕಬೇಕು, ಇಲ್ಲಾಂದರೆ ಗಿಡ ಸತ್ತೋಗ್ತದೆ. ಹಾಗೆ ನಾವು ಏನು ಗೊಬ್ಬರ ಹಾಕ್ಕೊಳ್ತೇವೆ ಆವಾಗಲೇ ನಾವು ನೀರು ಕೂಡ ಬಿಟ್ಕೊಳ್ಬೇಕು. ನಾಳೆ ನೀರು ಬಿಡ್ತೇನೆಂದರೆ ಗಿಡ ಸತ್ತೋಗ್ಬೋದು. ಇದು ಒಂದು ಬದನೆ ಗಿಡ. ಈಗ ಇಷ್ಟು ದೊಡ್ಡದಾಗಿರುವಂಥ ಒಂದೇ ಒಂದು ಬದನೆ ಗಿಡ. ಇದರಲ್ಲಿ ಕೊಯ್ಲಿಕ್ಕೆ ಬದನೆ ಸಿಗ್ತಾ ಇರ್ತದೆ. ವಾರಕ್ಕೆ 2 ಬದನೆ ಮಾಮೂಲಾಗಿ ಸಿಕ್ಕೇ ಸಿಗ್ತದೆ. ಇದು ನೋಡಿ, ಮಾಮೂಲಾಗಿರುವಂತಹ ಹಸಿರು ರೌಂಡ್ ಶೇಪಿನ ಬದನೆ. ಎಳೆದಿರುವಾಗಲೇ ಕೊಯ್ದುಕೊಳ್ತೇನೆ, ಆಗ ಅಡುಗೆಗೆ ಇದು ಚೆನ್ನಾಗಿ ಆಗ್ತದೆ. ತುಂಬ ಬೆಳೆದ್ರೆ ಅದರ ಬೀಜಗಳು ಕಸದ ರೀತಿ ನಮಗೆ ಅನ್ನಿಸ್ಬೋದು. ಇನ್ನೂ ಹೂ ಬಿಡ್ತಾನೇ ಇದೆ. ಇದಕ್ಕೆ ಎಕ್ಸ್ಟ್ರಾ ಗೊಬ್ಬರ ಏನು ಕೂಡ ನಾನು ಹಾಕೋದಿಲ್ಲ.
ತುಂಬ ಬುಷಿಯಾಗಿ ಬಂದ ತಕ್ಷಣ ನಮಗೆ ಬೇಕಾದಷ್ಟು ಕಾಯಿಗಳು, ಹೂಗಳನ್ನದು ಕೊಡ್ತಾ ಇರ್ತದೆ. ಸಾಕಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇರ್ತೀರಿ ಯಾವ ಇನ್ಸೆಕ್ಟಿಸೈಡ್ ಯೂಸ್ ಮಾಡ್ತೀರಿ ಅಂತ. ನೋಡಿ, ನೀಮ್ ಬೇಸ್ಡ್ ಅಂದರೆ ಯಾವಾಗಲೂ ಕೂಡ ನಾನು ಪೂರ್ತಿಯಾದ ಕೆಮಿಕಲ್ನ ಬದಲಾಗಿ ನೀಮ್ ಆಯಿಲ್ ಇರುವಂತಹ ಇನ್ಸೆಕ್ಟಿಸೈಡನ್ನೇ ನಾನು ಉಪಯೋಗಿಸ್ತೇನೆ. ಒಂದು 2 ಚಮಚದಷ್ಟು ಹಾಕ್ಕೊಂಡಿದ್ದೇನೆ. ಇದು 3 ಲೀಟರಿದ್ದು ಇರ್ಬೋದು ಸ್ಪ್ರೇ ಬಾಟಲ್. ಅದರಲ್ಲಿ ಅವರು ಡೈಲ್ಯೂಷನ್ ಹೇಳಿರ್ತಾರೆ, ಅದಕ್ಕೆ ತಕ್ಕದಾಗಿ ಹಾಕ್ಕೊಂಡ್ರೆ ಆಯಿತು. ನಂತರ ಈ ಹರಿವೆಯನ್ನು ನೋಡ್ತಾ ಇರಬೇಕು, ಎಲೆಗಳಲ್ಲಿ ಬೇಗನೆ ಹುಳ ಬರ್ತದೆ, ನಮ್ಗೆ ಗೊತ್ತೇ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ಹುಳ ಬಂದು ಹೋದಂತಹ ಹೆಜ್ಜೆ ಬಿಟ್ಟು ಹೋಗ್ತದಲ್ವ, ನೋಡಿದ ಕೂಡಲೇ ಗೊತ್ತಾಗ್ತದೆ ನಮಗೆ ಗುರುತು ಏನು ಅಂತ. ಹಾಗೆ ಸಣ್ಣ ಸಣ್ಣ ಹಸಿರು ಹುಳಗಳು ಇದರಲ್ಲಿ ಬರ್ತಾ ಇರ್ತದೆ. ಇನ್ನೊಂದು ತೋರಿಸ್ತೇನೆ ನೋಡಿ, ಎಲೆ ಯಾವಾಗ ಮಡಿಚಿರ್ತದೆ ಆ ಭಾಗದಲ್ಲಿ ಹೀಗೆ ಹಸಿರು ಹುಳ ಇರ್ತದೆ. ಹುಳವನ್ನು ತೆಗೆದು ನಾವು ಸ್ಪ್ರೇ ಮಾಡ್ಕೊಳ್ಬೇಕು. ತುಂಬ ಜನ ಹೇಳ್ತಾರೆ ಮನೆಯಲ್ಲಿ ತರಕಾರಿ ಮಾಡಲಿಕ್ಕೆ ಕಷ್ಟ ಹೇಳಿ, ಯಾಕಂದರೆ ಪ್ರತಿನಿತ್ಯ ತರಕಾರಿಯ ಜೊತೆ ನಾವು ಇಲ್ಲ ಅಂತಂದರೆ ನಮ್ಗೆ ಯಾವ ತರಕಾರಿ ಕೂಡ ಖಂಡಿತ ಸಿಗಲಿಕ್ಕಿಲ್ಲ. ಯಾಕಂದರೆ ನಮಗಿಂತ ಮೊದಲು ಅಟ್ಯಾಕ್ ಮಾಡುವಂತಹ ಬೇರೆ ಬೇರೆ ಹುಳಗಳು, ಕೀಟಗಳು ಸಾಮಾನ್ಯವಾಗಿ ನಮ್ಮ ಅಂಗಳದಲ್ಲಿ ಇದ್ದೇ ಇರ್ತದೆ. ಆದ ಕಾರಣ ಈ ನಿಂಬಿಸೈಡ್ ಅಥವಾ ಯಾವುದೇ ಕಹಿಬೇವಿನ ಎಣ್ಣೆ ಇರುವಂತಹ ನಾವು ಇನ್ಸೆಕ್ಟಿಸೈಡನ್ನು, ಅಂದರೆ ಇದರಲ್ಲಿ ಕೆಮಿಕಲ್ ತುಂಬ ಕಡಿಮೆ ಇರ್ತದೆ, ಅದನ್ನು ನಾನು ಬಳಸ್ತಾ ಇರ್ತೇನೆ. ನೀವು ಕೂಡ ಉಪಯೋಗಿಸ್ಬೋದು, ಲೋಕಲ್ ಶಾಪ್ಗಳಲ್ಲಿ ಸಿಗ್ತದೆ. ಹಾಗೆ ಈ ಹರಿವೆಗೆ ಬೀಜಕ್ಕೆ ಅಂತ ಏನಿಟ್ಟಿದ್ದೇನೆ ಅದರಲ್ಲಿ ಕೂಡ ಒಂದೊಂದು ಹಸಿರು ಹುಳಗಳು ಬರ್ತಾ ಇತ್ತು. ಆದ ಕಾರಣ ಇದಕ್ಕೂ ಕೂಡ ನಾನು ಸ್ಪ್ರೇ ಮಾಡ್ಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಅಲಸಂಡೆಗೆ ಬರುವಂಥದ್ದು ಕಪ್ಪು ಬಣ್ಣದ ಕೀಟ, ನಾವು ಏನು ಹೇಳ್ತೇವೆ ನಮ್ಮಲ್ಲಿ, ಅದಕ್ಕೂ ಕೂಡ ನಾವು ಇದೇ ಇನ್ಸೆಕ್ಟಿಸೈಡನ್ನು ನಾನು ಸ್ಪ್ರೇ ಮಾಡ್ಕೊಳ್ತೇನೆ. ಆದ ಕಾರಣ ಅಲಸಂಡೆ ಏನು ಹೂ ಬರುವಾಗ ಅದು ಬರೋದು ಜಾಸ್ತಿ. ಹಾಗೆ ಮುಳ್ಳು ಸೌತೆಯ ಮಿಡಿಗಳಿಗೆ ಕೂಡ ಸ್ಪ್ರೇ ಮಾಡ್ಕೊಳ್ತಾ ಇದ್ದೇನೆ. ಪೂರ್ತಿ ಗಿಡಕ್ಕೂ ಮಾಡ್ಕೊಳ್ಬೋದು, ಆದರೆ ಅಷ್ಟು ಕೀಟಗಳೇನು ಕಾಣಲಿಲ್ಲ ಆದ ಕಾರಣ. ಹಾಗೆ ಇನ್ನೊಂದು, ನನ್ನ ಕಿಚನ್ ವೇಸ್ಟ್ ಏನಿರ್ತದೆ ಅದನ್ನು ಗೊಬ್ಬರವಾಗಿ ಮಾಡ್ಕೊಳ್ಳಿಕ್ಕೆ ಅಷ್ಟೊಂದು ನನಗೆ ಸಮಯ ಸಾಕಾಗ್ತಾ ಇಲ್ಲ. ಆದ್ದರಿಂದ ಪುದೀನದ ದಂಟಿರ್ಬೋದು, ಯಾವುದೇ ಸೊಪ್ಪಿನ ದಂಟಿರ್ಬೋದು, ಹಾಗೆ ಹಸಿ ಬಟಾಣಿ ತಂದಾಗ ಅದರ ಸಿಪ್ಪೆ ಇರ್ಬೋದು, ಹೂಗಳಿರ್ಬೋದು, ಈರುಳ್ಳಿ ಸಿಪ್ಪೆ ಇರ್ಬೋದು, ಎಲ್ಲವನ್ನು ಕೂಡ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೋದು. ಆದರೆ ನಾನು ಡೈರೆಕ್ಟಾಗಿ ಇದನ್ನೇ ಏನು ಕಾಂಪೋಸ್ಟ್ ಮಾಡಿಕೊಳ್ಳದೆ ಗಿಡದ ಬುಡಕ್ಕೆ ಹಾಕ್ಕೊಳ್ತೇನೆ. ಹೀಗೆ ಹಾಕ್ಕೊಂಡಾಗ ಕಸದಲ್ಲಿ ನೀರಿನ ಅಂಶ ಕೂಡ ನಿಂತ್ಕೊಳ್ತದೆ, ಬೇಗನೆ ಬುಡ ಡ್ರೈ ಆಗೋದಿಲ್ಲ. ಇದು ಜೋಳದ ಗಿಡ, ಇದರ ಬುಡಕ್ಕೆ ಆಲ್ರೆಡಿ ಹಾಕಿದ್ದೇನೆ ನಾನು. ಹಾಗೆ ಮುಕ್ಕಾಲು ಭಾಗದಷ್ಟು ಮಾತ್ರ ಮಣ್ಣು ತುಂಬಿಸಿರ್ತೇನೆ ನಾನು ಗ್ರೋ ಬ್ಯಾಗಿಗೆ. ಅದಾದ ನಂತರ ಈ ರೀತಿಯ ಮೇಲ್ಗಡೆಗೆ ವೇಸ್ಟನ್ನು ಹಾಕ್ಕೊಳ್ಳೋದು. ಇದು ಸುಮಾರು 1 ತಿಂಗಳಲ್ಲಿ ಇದು ಕಾಂಪೋಸ್ಟ್ ಆಗ್ತದೆ. ಮೇಲಿಂದ ಸಣ್ಣ ಲೇಯರ್ ಮಣ್ಣು ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. Thank you.